ಹರಿ ಓಂ. ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life 360. ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಈ ನಿಟ್ಟಿನಲ್ಲಿ ಇನ್ನೊಂದು 3 ಸಂಚಿಕೆಗಳು ನಾವು ಒಂದು ವಿಶೇಷವಾದ ವಿಚಾರಕ್ಕೆ ಗಮನ ಕೊಡುವಂಥದ್ದು ಅಂತ ನಿರ್ಧಾರ ಮಾಡಿದ್ದೀವಿ. ಏನಪ್ಪ ಆ ವಿಚಾರ ಅಂದರೆ, ನಮ್ಮ ಡಿ.ವಿ. ಗುಂಡಪ್ಪನವರು ಬರೆದಿರೋ ಅಂಥ ಮಂಕುತಿಮ್ಮನ ಕಗ್ಗ. ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗವನ್ನು ಬರೆಯೋಕ್ಕೆ ಮುಂಚೆ ಸಾಕಷ್ಟು ವಿಚಾರಗಳನ್ನ ಅವರು ತಿಳ್ಕೊಂಡಿದ್ರು. ನಮ್ಮ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ವೇದ, ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಎಲ್ಲವನ್ನ ಚೆನ್ನಾಗಿ ತಿಳ್ಕೊಂಡಿದ್ದವರವರು. ಅದರೆಲ್ಲದರ ಸಾರವನ್ನು ಅಚ್ಚ ಕನ್ನಡದಲ್ಲಿ ನಮಗೆ ಕಗ್ಗದ ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಮಂಕುತಿಮ್ಮನ ಕಗ್ಗವನ್ನ ಕನ್ನಡದ ಭಗವದ್ಗೀತೆ ಅಂತಾನೂ ಜ್ಞಾನಿಗಳು ಕರೆಯುವಂಥದ್ದು. ನಾವು ಭಗವದ್ಗೀತೆನ ಕಲ್ತ್ಕೋಬೇಕಾದ್ರೆ, ತಿಳ್ಕೋಬೇಕಾದ್ರೆ ಅದು ಸಂಸ್ಕೃತ ಭಾಷೆಯಲ್ಲಿದೆ. ಈ ನಾವು ಕನ್ನಡದ ಕಗ್ಗವನ್ನ ತಿಳ್ಕೋತಾ ಭಗವದ್ಗೀತೆಯ ಸಾಕಷ್ಟು ವಿಚಾರಗಳು ಈ ಕಗ್ಗದ ರೂಪದಲ್ಲಿ ನಮಗೆ ಸಿಗತ್ತೆ. ಹಾಗಾಗಿ ಈ ಕಗ್ಗವನ್ನ ನಾನು ಆದಷ್ಟು ಸರಳ ಭಾಷೆಯಲ್ಲಿ ವಿವರಣೆಯನ್ನ ಕೊಟ್ಟಿದ್ದೀನಿ. ಆದಷ್ಟು ಅದನ್ನ ಚೆನ್ನಾಗಿ ಕೇಳಿ ತಿಳ್ಕೊಂಡು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ದುಃಖ ನಿವೃತ್ತಿ, ಸುಖ ಪ್ರಾಪ್ತಿಯಾಗಲಿ ಅಂತ ಆಶಿಸ್ತೀನಿ. ಆದಷ್ಟು ಈ ಒಂದು ಉತ್ತಮವಾದ ವಿಚಾರವನ್ನು, ಈ ಒಂದು ಯೂಟ್ಯೂಬ್ ಲಿಂಕ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ನಮಸ್ತೆ. ಹರಿ ಓಂ. ಮಂಕುತಿಮ್ಮನ ಕಗ್ಗ, ಕಗ್ಗದ ಸಂಖ್ಯೆ 97. ಈ ಒಂದು ಕಗ್ಗದಲ್ಲಿ ಡಿ.ವಿ. ಗುಂಡಪ್ಪನವರು ಈ ಒಂದು ಸೃಷ್ಟಿಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನ ಹಾಕ್ತಾ ಇದ್ದಾರೆ. ಆ ಪ್ರಶ್ನೆಯನ್ನು ಹಾಕೋದ್ರ ಜೊತೆಗೆ ಆ ಪ್ರಶ್ನೆಗೆ ಉತ್ತರವನ್ನು ಅವರೇ ಕೊಟ್ಟಿದ್ದಾರೆ. ಕಗ್ಗ.
ಧರ್ಮವೆಂಬುದದೇನು, ಕರ್ಮವೆಂಬುದದೇನು, ಬ್ರಹ್ಮಾಂಡದ ಕಥೆಯೇನು, ಜೀವಿತವಿದೇನು, ಬ್ರಹ್ಮವೆಲ್ಲಕ್ಕೂ ಮೂಲ, ಮಾಯೆ ತತ್ವತಿ ಜಾಲ, ಬ್ರಹ್ಮವೇ ಜೀವನವು ಮಂಕುತಿಮ್ಮ. ಈ ಬ್ರಹ್ಮ ಅನ್ನೋ ಒಂದು ಶಕ್ತಿ ಇದೆಯಲ್ಲ, ಅಥವಾ ಒಂದು ಶಬ್ದ, ಒಂದು ಪದ ಇದೆಯಲ್ಲ, ಅದನ್ನು ಬಹಳಷ್ಟು ಬಾರಿ ನಾವು ಕೇಳಿರ್ತೀವಿ. ಏನು ಈ ಬ್ರಹ್ಮ ಅಂದರೆ? ಅದ್ರ ಜೊತೆಗೆ ಧರ್ಮ ಅನ್ನೋ ಪದವನ್ನು ಸಾಕಷ್ಟು ಬಾರಿ ನಾವು ಕೇಳಿರ್ತೀವಿ. ಧರ್ಮ ಮಾರ್ಗದಲ್ಲಿ ಬದುಕಬೇಕು, ಧರ್ಮಾಚರಣೆಯೇ ಮನುಷ್ಯನಿಗೆ ಮುಖ್ಯ, ಮನುಷ್ಯನ ಜೀವನದ ಉದ್ದೇಶ ಪುರುಷಾರ್ಥ, ಅಂದರೆ ಧರ್ಮದ ಮಾರ್ಗದಲ್ಲಿ ಚಲಿಸೋ ಅಂಥದ್ದು ಅಂತೆಲ್ಲ. ಈ ಧರ್ಮ ಅಂದ್ರೇನು, ಜೊತೆಗೆ ಕರ್ಮ ಅಂದ್ರೇನು? ಒಳ್ಳೆ ಕರ್ಮ ಅಂತಾರೆ, ಕೆಟ್ಟ ಕರ್ಮ ಅಂತಾರೆ, ಹಾಗಂದರೆ ಏನು? ನಾವು ಯಾವ ಕರ್ಮವನ್ನು ಮಾಡಬೇಕು, ಯಾವ ಕರ್ಮ ನಾವು ಮಾಡಬಾರದು? ಜೊತೆಗೆ ಜೀವನ ಅಂದರೆ ಏನು? ಬದುಕಿನಿಂದ ಸಾವಿನ ನಡುವೆ ಇರೋ ಒಂದು ಬದುಕೇನಿದೆ ಅದು ಮಾತ್ರ ಜೀವನವೋ, ಅಥವಾ ಅದನ್ನು ನಾವು ನಡೆಸುವ ರೀತಿಯನ್ನು ಜೀವನ ಅಂತಾರೋ, ಅಥವಾ ನಾವೆಷ್ಟೋ ವರ್ಷ ಬದುಕಿರ್ತೀವಲ್ಲ ನಮ್ಮ ಆಯಸ್ಸು, ಅದು ಜೀವನವೋ? ಜೊತೆಗೆ ಈ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ, ಈ ಜಗತ್ತಿಗೆ ಮೂಲವಾದ ಕಾರಣ ಯಾರು? ಆ ಕಾರಣ ಆ ಬ್ರಹ್ಮನೇ ಅನ್ನೋದನ್ನು ಇಲ್ಲಿ ಗುಂಡಪ್ಪನವರೇ ಹೇಳ್ಬಿಡ್ತಾ ಇದ್ದಾರೆ. ಈ ಒಂದು ಪ್ರಪಂಚದ ಸೃಷ್ಟಿ ಏನಿದೆ, ಇದು ಒಂದು ರೀತಿಯ ಮಾಯಾಜಾಲವಿದ್ದಂತೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳಷ್ಟು ಕಷ್ಟ. ಒಂದು ಸೃಷ್ಟಿ ಇದೆ ಅಂದರೆ ಅದ್ರ ಹಿಂದೆ ಒಂದು ಸೃಷ್ಟಿಕರ್ತ ಇರಲೇಬೇಕು. ಆ ಸೃಷ್ಟಿಕರ್ತನೇ ಬ್ರಹ್ಮ. ಆ ಬ್ರಹ್ಮನ ಮಾಯಾಜಾಲವೇ ಈ ಒಂದು ವಿಶ್ವ. ಆ ಬ್ರಹ್ಮನಿಗೂ ನಮ್ಮ ಜೀವನಕ್ಕೂ ಇರುವ ಸಂಬಂಧವೇನು? ಈ ಒಂದು ಮಹತ್ತರವಾದ ವಿಷಯವನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ.
ನಮ್ಮ ವೇದಗಳೇನು ಹೇಳುತ್ತೆ ಅಂದರೆ, ಹುಟ್ಟಿನಿಂದ ಯಾರೊಬ್ಬರು ಕನಿಷ್ಠರೂ ಅಲ್ಲ, ಯಾರೊಬ್ಬರು ಶ್ರೇಷ್ಠರೂ ಅಲ್ಲ. ಎರಡನೇದು ಹೇಳೋವಂಥದ್ದು, ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗಲಿಕ್ಕೆ ಹುಟ್ಟಿದ್ದೀವಿ ಅಂತ. ಆ ಸೂರ್ಯದೇವನೇ ನಮಗೆ ತಂದೆ, ಜ್ಞಾನ ಕೊಡೋ ಅಂಥವನು, ಜೀವ ಕೊಡೋ ಅಂಥವನು, ಬೆಳಕು ಕೊಡೋ ಅಂಥವನು. ಜೊತೆಗೆ ನಮಗೆ ಆಶ್ರಯ ಕೊಟ್ಟಿರೋ ಭೂತಾಯಿನೇ ನಮ್ಮ ತಾಯಿ, ನಮ್ಮನ್ನು ಸಲಹುತ್ತಾ ಇರೋ ಅಂಥವಳು, ನಮಗೆ ಎಲ್ಲ ಭೋಗ ವಸ್ತುಗಳನ್ನು ಕೊಡೋ ಅಂಥವಳು. ಸೊ ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡು ಯಾವ ರೀತಿ ಬದುಕಬೇಕು ಅನ್ನೋದನ್ನು ಈ ಕಗ್ಗದ ಮೂಲಕ ನಾವು ತಿಳ್ಕೊಬೋದು. ಕೆಲವು ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗಲ್ಲ. ಈ ಪ್ರಪಂಚ ಏನು, ಯಾಕೆ ಈ ರೀತಿ ಸೃಷ್ಟಿ ಆಯಿತು, ಇದನ್ನು ಬ್ರಹ್ಮ ಯಾವ ರೀತಿ ಸೃಷ್ಟಿ ಮಾಡ್ದ, ಆ ಬ್ರಹ್ಮನ ಸೃಷ್ಟಿ ಮಾಡಿದವ್ರು ಯಾರು, ಈ ರೀತಿದೆಲ್ಲ ನಾವು ತಿಳ್ಕೋಬೇಕಾದ್ರೆ ಆಳವಾದ ಒಂದು ಶಾಸ್ತ್ರದ ಅಧ್ಯಯನವನ್ನು ಮಾಡಬೇಕು. ಆದರೆ ನಾವು ಅದ್ರ ಬಗ್ಗೆ ಎಲ್ಲ ತುಂಬ ತಲೆ ಕೆಡಿಸ್ಕೊಳ್ದೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಗಮನ ಕೊಟ್ಟು ಆ ರೀತಿ ಬದುಕ್ಬಿಟ್ರೆ ನಮ್ಮ ಬದುಕಿಗೆ ಒಂದು ಸಾರ್ಥಕವಿರುತ್ತೆ. ಹಾಗಾಗಿ ಈ ಜೀವನವೇ ಆ ಒಂದು ಬ್ರಹ್ಮ ಅಂತ ತಿಳ್ಕೊಳ್ಳಿ. ಗುಂಡಪ್ಪನವ್ರು ಹೇಳ್ತಾ ಇರೋವಂಥದ್ದು ಬ್ರಹ್ಮ ಅಂತ ತಿಳ್ಕೊಳ್ಳಿ ಅಂದರೆ ಜೀವನವೇ ದೇವರು ಅಂತ ತಿಳ್ಕೊಳ್ಳಿ. ಜೀವನವೇ ದೇವರು ಅಂತ ತಿಳ್ಕೊಂಡಾಗ ನಾವು ಜೀವನದಲ್ಲಿ ಯಾವಾಗಲೂ ಸರಿಯಾದ ಮಾರ್ಗದಲ್ಲೇ ನಾವು ನಡಿತೀವಿ. ಹಾಗಾಗಿ ಈ ಧರ್ಮ ಅಂದ್ರೆ ಏನಪ್ಪ ಅಂದರೆ, ಮಾಡಲೇಬೇಕಾದ ಯಾವ ಯಾವ ಕೆಲಸಗಳಿದೆಯೋ ಅದನ್ನು ಮನುಷ್ಯ ಮಾಡಲೇಬೇಕು. ಅದು ಮಾಡೋದ್ರಿಂದ ನಮಗೂ ಒಳ್ಳೇದಾಗಬೇಕು, ಬೇರೆಯವ್ರಿಗೂ ಒಳ್ಳೇದಾಗಬೇಕು. ಅಥವಾ ಯಾವ್ಯಾವುದು ಮಾಡಬಾರ್ದು ಅಂತ ಇದೆಯೋ ಅಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು. ಅದರಿಂದ ನಮಗೆ ಕೆಟ್ಟದಾಗ್ಬೋದು ಅಥವಾ ಬೇರೆಯವ್ರಿಗೆ ಕೆಟ್ಟದಾಗ್ಬೋದು. ಈ ರೀತಿ ಬದುಕ್ಬಿಟ್ರೆ ಬದುಕು ಬಹಳನೇ ಸಹಜವಾಗಿರುತ್ತೆ. ಅಷ್ಟೇ ಅಲ್ಲದೆ ಮತ್ತೊಂದು ನಾವು ಗಮನಿಸಬೇಕಾಗಿರೋದೇನಪ್ಪ ಅಂದರೆ, ಗಾಡ್ ಅಂತ ಒಂದು ಪದ ಇದೆ, GOD ಅಂತೀವಿ. ಅಂದರೆ ಯಾಕೆ ನಾವು ಒಂದು ಸರಿಯಾದ ಧರ್ಮ ಮಾರ್ಗದಲ್ಲಿ ಬದುಕಬೇಕು, ನಮ್ಮ ಕರ್ಮಗಳನ್ನ ಯಾಕೆ ನಾವು ಸರಿಯಾಗಿ ಮಾಡಬೇಕು ಅಂದರೆ ಅದರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆ ಭಗವಂತ ಎಲ್ಲ ನೋಡ್ತಾ ಇರ್ತಾನೆ. ಅದಕ್ಕೆ ಭಗವಂತನನ್ನು ಆಮ್ನಿಪೊಟೆಂಟ್, ಆಮ್ನಿಸಿಯೆಂಟ್, ಆಮ್ನಿ ಪ್ರೆಸೆಂಟ್ ಅಂತೀವಿ. ಎಲ್ಲ ಕಡೆಯೂ ಭಗವಂತನ ಅಸ್ತಿತ್ವ ಇದೆ, ಭಗವಂತನ ಶಕ್ತಿ ಎಲ್ಲ ಕಡೆ ವ್ಯಾಪಿಸಿದೆ. ಇದೇ ಕಗ್ಗದಲ್ಲಿ ಗುಂಡಪ್ಪನರು ಹೇಳೋ ಪ್ರಕಾರ ಪ್ರತಿಯೊಂದು ವಸ್ತುವಿನಲ್ಲೂ ಆ ಒಂದು ದೇವರ ಉಪಸ್ಥಿತಿ ಇದೆ. ಜಡ ಇರ್ಬೋದು ಅಥವಾ ಚೈತನ್ಯ ಇರೋದಿರ್ಬೋದು, ಎಲ್ಲದರಲ್ಲೂ ದೇವರ ಅಸ್ತಿತ್ವ ಇದೆ.
ಬ್ರಹ್ಮತ್ವ ಇದೆ ಅದರೊಳಗೆಲ್ಲ. ಹಾಗಾಗಿ ಇಡೀ ಪ್ರಪಂಚದಲ್ಲೇ ದೈವತ್ವ ತುಂಬಿರೋದ್ರಿಂದ ನಾವು ದೈವಿಕವಾಗಿ ಬದುಕಬೇಕು, ಇದೇ ಜೀವನ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇರೋವಂಥದ್ದು. ಜೊತೆಗೆ ಅಷ್ಟೇ ಅಲ್ಲ, ಮಹಾತ್ಮರು ದುರಾತ್ಮರು ಅಂತ ಇರ್ತಾರೆ. ಏನೋ ಒಂದು ಆ ದೇವರ ಕರುಣೆಯಿಂದ ನಮಗೆ ಜಂತೂನಾಂ ನರಜನ್ಮ ದುರ್ಲಭಂ ಅಂತ ನಮ್ಮ ಭಾಗವತ ಹೇಳತ್ತೆ. ಮನುಷ್ಯನ ಜನ್ಮ ಸಿಗೋವಂಥದ್ದೇ ಅಪರೂಪಕ್ಕೆ. ಅಂಥ ಅಪರೂಪವಾದ ಮನುಷ್ಯನ ಜನ್ಮ ನಮಗೆ ಸಿಕ್ಕಿದೆ. ಈ ಜನ್ಮವನ್ನು ನಾವು ಸಾರ್ಥಕ ಪಡಿಸ್ಕೊಳ್ಳೋ ರೀತಿ ಬದುಕೋ ಕಡೆ ನಾವು ಗಮನ ಕೊಡಬೇಕು. ಮಿಕ್ಕಿದ್ದರ ಕಡೆ ಎಲ್ಲ ಜಾಸ್ತಿ ಈ ಸೃಷ್ಟಿ ಹೇಗಾಯಿತು ಏನಾಯಿತು ಅನ್ನೋ ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಆಮೇಲೆ, ಮೊದಲು ಚೆನ್ನಾಗಿ ಬದುಕೋದ್ರ ಕಡೆ ನಾವು ಗಮನ ಕೊಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು. ಧರ್ಮವೆಂಬುದುದೇನು, ಕರ್ಮವೆಂಬುದದೇನು, ಬ್ರಹ್ಮಾಂಡದ ಕಥೆಯೇನು, ಜೀವಿತವಿದೇನು, ಬ್ರಹ್ಮವೆಲ್ಲಕ್ಕೂ ಮೂಲ, ಮಾಯೆ ತತ್ವತಿಜಾಲ, ಬ್ರಹ್ಮವೇ ಜೀವನವು ಮಂಕುತಿಮ್ಮ. ಹರಿ ಓಂ, ನಮಸ್ತೆ.